ಸರ್ ನಮಸ್ಕಾರ.
ಹಾ ಹೇಳಿ ಸರ್. ನಮಸ್ಕಾರ, ನನ್ನ ಹೆಸರು ಗಂಗಾಧರ್ ಅಂತ. ನಾನು ಗುಲ್ಬರ್ಗ ಇಂದ ಬಂದಿದ್ದೇನೆ. ನಾನು ಕಿಚ್ಚ ಬಾಸ್ ಅವ್ರ ಫ್ಯಾನು. ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ನಿನ್ನೆ ನೈಟ್ ಅವ್ರ ಮನೆ ಹತ್ರ ಕೂಡ ಹೋದೆ, ಅಲ್ಲಿ ಮೀಟ್ ಆದ್ರು. ಬಟ್ ಸೆಕೆಂಡ್ ಮಾಡ್ಬಿಟ್ಟು ಇದು ಮಾಡಿದ್ರೆ ನಾನು ವಿಶ್ ಹ್ಯಾಪಿ ಬರ್ಡೇ ಸರ್ ಅಂತಂದೆ. ಬಟ್ ಒಂದು ಫೋಟೋ ತೆಗಿಸ್ಬೇಕಂತ ಆಸೆ ಇತ್ತು, ಅದು ಫೋಟೋ ತೆಗಿಸ್ಬೇಕ್ ಆಗ್ಲಿಲ್ಲ. ಆ, ಇವಾಗ ಇಲ್ಲಿ ಬಂದೆ, ಮತ್ತೆ ಗ್ರೌಂಡಿಗೆ ಬನ್ನಿ ಅಂತ ನಿನ್ನೆ ಅವ್ರ ಸಿಬ್ಬಂದಿ ಹೇಳಿದ್ರು. ಗ್ರೌಂಡಿಗೆ ಕೂಡ ಬಂದೆ. ಇವತ್ತು ನಾನು ಬರೋಷ್ಟ್ರಲ್ಲಿ ಮಿಸ್ ಆದ್ರು ಮತ್ತೆ.
ಈ ಸಲ ಹುಟ್ಟು ಹಬ್ಬಕ್ಕೆ ಫೋಟೋ ಕೊಟ್ಟಿಲ್ಲ ಅಂತ ಎಷ್ಟು ಬೇಜಾರಲ್ಲಿದ್ದೀರಾ?
ಏ, ತುಂಬಾ ಬೇಜಾರಿದೆ ನನ್ಗೆ.
ಯಾಕೆ?
ಹೋದ್ ಹೋದ್ ಸರ್ತಿ ಕೊಟ್ಟಿದ್ರು, ಈ ಸರ್ತಿ ಕೊಡ್ಲಿಲ್ಲ, ಏನಕ್ಕೋ ಗೊತ್ತಾಗ್ತಿಲ್ಲ. ಇರ್ಲಿ, ನೆಕ್ಸ್ಟ್ ಟೈಮ್ ಮತ್ತೆ ಯಾವಾಗಾರು ತಗೊಳ್ತೀನಿ.
ಸುದೀಪ್ ಸರ್ಗೆ ಏನ್ ಹೇಳಕ್ ಬಯಸ್ತೀರಾ?
ಅವ್ರು ಯಾವತ್ತಿದ್ರು ನಮ್ಮ ಕಿಚ್ಚ ಬಾಸ್ ಬಾಸ್ ಯಾವತ್ತಿದ್ರು. ಅವ್ರನ್ನ ಫ್ಯಾನ್ಸ್ ಗಳಿಗೆ ಯಾವತ್ತು ತಲೆ ಬಾಗುವಂತ ಕೆಲಸ ಯಾವತ್ತು ಮಾಡಲ್ಲ ಅವ್ರು. Okay sir, thank you.
Okay okay.
Happy birthday Kichcha sir. ನಿಮ್ ಕಂಡ್ರೆ ತುಂಬಾ ಇಷ್ಟ ನನಗೆ. ನಿಮ್ಮನ್ನ ನೋಡೋಕ್ಕೋಸ್ಕರ ತುಂಬಾ ದೂರದಿಂದ ಬಂದಿದ್ದೀವಿ.
ಎಲ್ಲಿಂದ ಬಂದಿರ ಮೇಡಮ್?
ನಾವು ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಬಂದಿದ್ದೀವಿ ಸರ್. ತುಂಬಾ ತುಂಬಾ ನಿಮ್ ಕಂಡ್ರೆ ತುಂಬಾ ಇಷ್ಟ. ನಿಮ್ ಜೊತೆ ವಿಶ್ ಮಾಡ್ಬೇಕು ಅಂತ ಬಂದ್ವಿ, ಆದ್ರೆ ಸಿಗ್ಲಿಲ್ಲ.
ಸುದೀಪ್ ಸರ್ ಅಂದ್ರೆ ಏನ್ ಇಷ್ಟ ಮೇಡಮ್ ನಿಮ್ಗೆ?
ನೋಡಿದ್ವಿ.
ದಯವಿಟ್ಟು ಊಟದ ವ್ಯವಸ್ಥೆ ಆಗಿದೆ, ಎಲ್ಲರೂ ಊಟದ ಹತ್ರ ಹೋಗ್ಬೇಕು ಅಂತ ಕೇಳ್ಕೊತಾರೆ.
ನಂಗೆ ಚಿಕ್ಕ ವಯಸ್ಸಿಂದ ಸರ್, ತುಮ್ ಚಿಕ್ಕ ವಯಸ್ಸಿಂದ ತುಂಬಾ ಇಷ್ಟ ಸರ್ ನಿಮ್ ಕಂಡ್ರೆ.
ಊಟದ ವ್ಯವಸ್ಥೆ ಆಗಿದೆ ನೋಡಿ, ಆ ಕಡೆ ಲೆಫ್ಟ್ ಸೈಡ್ ವೇದಿಕೆಯ ಎಡಭಾಗದಲ್ಲಿ ಊಟದ ವ್ಯವಸ್ಥೆ ಆಗಿದೆ, ದಯವಿಟ್ಟು ಅಲ್ಲಿ ಊಟಕ್ಕೆ ಹೋಗಿ.
ಆ, ನಿಮ್ಮ ನೋಡ್ಬೇಕು, ಮಾತಾಡ್ಬೇಕು, ನಿಮ್ಮ ಡಿಸಿಪ್ಲಿನ್ ಎಲ್ಲ ತುಂಬಾ ಇಷ್ಟ ನನಗೆ. Thank you sir. Next time ನಿಮ್ ಮೀಟ್ ಮಾಡ್ಬೇಕಂತ ಅನ್ಕೊಂಡಿದೀನಿ.
ಬ್ರೆಡ್ ಕೊಡೋರು ಯಾರಾದ್ರೂ ಇದ್ರೆ ಎ- ಅಲ್ಲಿ ಬಸ್ ಇದೆಯಲ್ಲ, ಅಲ್ಲಿ ಬ್ರೆಡ್
ಒಂದ್ ಸೆಲ್ಫಿ ಸಿಕ್ಕಿದ್ರೆ.
ಈ ಸರಿ ಫೋಟೋ ಸಿಕ್ಕಿಲ್ಲ ಅಂತ ಬೇಜಾರಿದ್ಯಾ?
ಕೊಡ್ಬೋದು ನೀವು.
ಹಾ ಸರ್, ಫೋಟೋ ಸಿಕ್ಕಿಲ್ಲ ಅಂತ ಸ್ವಲ್ಪ ಬೇಜಾರಿದೆ.
ದಯವಿಟ್ಟು ಊಟದ ವ್ಯವಸ್ಥೆ ಆಗಿದೆ, ಅಲ್ಲಿ ಹೋಗಿ.
ಆ,
ಸುದೀಪ್ ಸರ್ ಮೂವಿ ಕಾಯ್ತಾ ಇದೀರಾ?
ಹಾ ಸರ್, ನಿಮ್ ಮೂವಿ ಕಾಯ್ತಾ ಇದೀವಿ, ವೆಯ್ಟ್ ಮಾಡ್ತಾ ಇದೀವಿ. ನಿಮ್ ಫಸ್ಟ್ ಯಾವ ಮೂವಿ ಬರುತ್ತಾ ತುಂಬಾ ನೋಡ್ತೀವಿ. ಆ
ಫೈನಲಿ ಸುದೀಪ್ ಸರ್ಗೆ ಏನ್ ಹೇಳ್ತೀರಾ?
ಸರ್, ನೂರು ವರ್ಷ ಖುಷಿ ಖುಷಿಯಾಗಿ ನಮ್ಮಂತವ್ರನ್ನ ಅಭಿಮಾನಿ ಆ ಬೆಳೆಸಿ sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.